ನಮಸ್ಕಾರ, ನಾನು ಡಾಕ್ಟರ್ ಇಂದಿರಾ, ಗೈನಕಾಲಜಿಸ್ಟ್ ಆಗಿ ಸ್ತ್ರೀರೋಗ ತಜ್ಞೆಯಾಗಿ ಕೆಲಸ ಮಾಡ್ತಾ ಇದ್ದೀನಿ. ನನ್ನ ಕ್ಲಿನಿಕ್ಗೆ ತುಂಬಾ ಜನ ಹೆಣ್ಮಕ್ಳು ಬರ್ತಾರೆ. ನಾಳೆ ನಮ್ಮ ಹುಡುಗಿ ಮದ್ವೆ ಇದೆ, ಮುಟ್ಟಾಗಿಲ್ಲ, ಏನಾದ್ರು ಮಾಡ್ತೀರಾ, ಇನ್ನೊಂದು ವಾರಕ್ಕೆ ನಮ್ಮ ಮನೇಲಿ ಪೂಜೆ ಇದೆ, ನಾವು ಬೇಗ ಆಗ್ಬಿಡ್ಬೇಕು, ಏನಾದ್ರೂ ಮಾಡ್ತೀರಾ, ಮುಡಿ ಮುಂದೆ ನಾನು ಕುಕ್ಕೆಯಲ್ಲಿ ದೇವಸ್ಥಾನಕ್ಕೆ ಹೇಳಿದ್ದೀನಿ, ಪೂಜೆಗೆ ಹೇಳ್ಬಿಟ್ಟಿದ್ದೀನಿ, ಅದು ಬುಕ್ ಆಗ್ಬಿಟ್ಟಿದೆ, ನಮ್ಗೆ ಏನಾದ್ರು ಮಾಡೋಕ್ಕಾಗತ್ತಾ, ಈ ತರ ತುಂಬಾ ಪ್ರಶ್ನೆ ತಗೊಂಡ್ ಬರ್ತಾ ಇರ್ತಾರೆ. ಹೆಣ್ಣು ಒಂದು ಪ್ರಕೃತಿ. ಆ ಪ್ರಕೃತಿಯಲ್ಲಿ ಇರುವಂತಹ ಹಾರ್ಮೋನ್ಗಳ ಒಂದು ಸಮ ಸಾಮರಸ್ಯವನ್ನ ನಾವು ಯಾವುದೇ ರೀತಿಯಲ್ಲಿ ನಾವು ವ್ಯತ್ಯಾಸ ಮಾಡೋದು ತಪ್ಪಾಗತ್ತೆ. ಈಗಷ್ಟೇ ಈಗಿನ ಜನಾಂಗದಲ್ಲಿ ಸರಿಯಾಗಿ ಮುಟ್ಟಾಗೋ ಹೆಣ್ಮಕ್ಳೇ ಕಡಿಮೆ. P C O D ಅನ್ನೋದಂತೂ ಒಂದು ದೊಡ್ಡ ದುರ್ಭರವಾದ ಒಂದು ಕಂಡೀಷನ್ ಆಗ್ಬಿಟ್ಟಿದೆ. ಏನಪ್ಪಾ ಇದೆಲ್ಲ ಅಂತಂದ್ರೆ, ಇದರಲ್ಲಿ ಹಾರ್ಮೋನ್ ಏರುಪೇರು ತುಂಬಾ ಸಾಕು. ಇದ್ರ ಜೊತೆಗೆ ನಾವು ಮತ್ತೆ ಕೊಟ್ರೆ ಉಪ್ಪು ಹೆಚ್ಚಾಗಿರೋ ಸಾರಿಗೆ ಮತ್ತೆ ಹೆಚ್ಚು ಉಪ್ಪು ಹಾಕ್ದಂಗೆ. ಉಪ್ಪು ಕಡಿಮೆ ಮಾಡಕ್ಕೆ ಏನ್ ಮಾಡ್ಬೇಕು? ಉಪ್ಪನ್ನಂತೂ ಹಾಕಲ್ಲ ಅಲ್ವಾ? ಸೊ ಈ ಹೆಣ್ಮಕ್ಳು ಬಂದ್ ಕೇಳೋದು, ನಾನು ಆಗ್ಲಿಲ್ಲ ಕೊಟ್ಬಿಡಿ, ನಾನು ಆಗ್ಬೇಕು ಕೊಟ್ಬಿಡಿ, ಈ ತರ ಹೇಳುವಾಗ ಗರ್ಭಕೋಶದ ಒಂದು ಚಕ್ರ ಅಥವಾ ಅದರಲ್ಲಿ ಇರುವಂತ ಒಂದು ವ್ಯವಸ್ಥೆ ನಮ್ಮನ್ನ ಯಾವತ್ತೂ ಕೇಳಲ್ಲ. ಅದು ತನ್ನ ವ್ಯವಸ್ಥೆಯನ್ನ ತಾನೇ ನೋಡ್ಕೊಂಡು ಹೋಗ್ಬೇಕೆ ಹೊರತು ನಾವು ಅದನ್ನ ಏರುಪೇರು ಮಾಡುವುದು ಸೂಕ್ತವೂ ಅಲ್ಲ, ಸಾಧುವೂ ಅಲ್ಲ. ಒಂದು ನದಿ ತನ್ನ ಪಾತ್ರವನ್ನ ತಾನು ಹುಡ್ಕೊಂಡು ಹೇಗ್ ಹರಿಯುತ್ತೋ ಅದೇ ತರ ಗರ್ಭಕೋಶದ ಚಕ್ರ ಕೂಡ. ಅದಕ್ಕೆ ಸುವ್ಯವಸ್ಥಿತವಾಗಿರುವಂತಹ ಒಂದು ಸಿಸ್ಟಮ್ ಬೇಕಂತಂದ್ರೆ ನಮ್ಮ ಆರೋಗ್ಯ ನಾವು ಚು ತುಂಬಾ ಚೆನ್ನಾಗಿ ಇಟ್ಕೊಳ್ಳೋ ಕಡೆ ಗಮನ ಕೊಡ್ಬೇಕು. ಹೇಗ್ ಗಮನ ಕೊಡ್ಬೇಕು? ನಮ್ಮ ದಿನನಿತ್ಯದ ಪರಿಪಾಠ, ದಿನನಿತ್ಯ ಜೀವನ ಕ್ರಮ, ಆಹಾರ ಕ್ರಮ ಮತ್ತು ನಮ್ಮ ನಿದ್ದೆ ತುಂಬಾ ಮುಖ್ಯವಾಗಿ ಬೇಕಾಗೋದು ನಮ್ಗೆ ನಿದ್ದೆ. ನಿದ್ದೆ ನಾವೇನು ಕೆಲಸ ಮಾಡಲ್ವಲ್ಲ, ಸೊ ಹಾಗಾಗಿ ಒಂದಿಷ್ಟು ಮೊಬೈಲ್ ನೋಡ್ಬಿಡೋಣ, ಒಂದಿಷ್ಟು ಕತೆ ಓದ್ಬಿಡೋಣ, ಒಂದಿಷ್ಟು ಸಿನಿಮಾ ನೋಡ್ಬಿಡೋಣ ಅಂತ ಈಗಿನ ಜನಾಂಗ ಏನ್ ಮಾಡ್ತಾ ಇದೆ, ಒಂದು ಗಂಟೆ ತನಕ, ಎರಡು ಗಂಟೆ ತನಕ, ರಾತ್ರಿ ಎರಡು ಗಂಟೆ ಆದ್ರೂ ಕೂಡ ಮಲಗ್ದಂಗೆ ಆ ಕತ್ಲಲ್ಲಿ ಬ್ಲೂ ಲೈಟ್ಗೆ ಕಣ್ ತೆರ್ಕೊಂಡು ಕೂತಿರ್ತವೆ. ಇದರಿಂದ ಆಗುವಂತ ಸಮಸ್ಯೆ ನೂರಾರು. ರಾತ್ರಿ ಹೊತ್ತು ರಾತ್ರಿ ಪಾಳಿಯಲ್ಲಿ ಕೆಲಸ ಮಾಡಿದವ್ರಿಗೇನೆ ಡಯಾಬಿಟಿಸ್ ಬಿಡಲ್ಲ. ಹಾಗಂತ ನಾವು ದಿನನಿತ್ಯ ಒಂದ್ ಯಾವ್ದೋ ಒಂದ್ ಮೂವಿ ನೋಡ್ತೀನಿ, ದಿನನಿತ್ಯ ಏನೋ ಒಂದ್ ಮಾಡ್ತೀನಿ, ಬ್ಲೂ ಲೈಟಲ್ಲಿ ಕೆಲಸ ಮಾಡ್ತೀನಿ, ಮೊಬೈಲಲ್ಲಿ ಕೆಲಸ ಮಾಡ್ತೀನಿ, ಮೊಬೈಲಲ್ಲೇ ಪಾಠ ಬರುತ್ತೆ, ಮೊಬೈಲಲ್ಲೇ ಹೋಮ್ವರ್ಕ್ ಮಾಡ್ತೀನಿ, ಈ ಎಲ್ಲ ಟ್ರೆಂಡ್ಗಳು ಈ ಒಂದು ತುಂಬಾ ಹೆಚ್ಚಾಗ್ಬಿಟ್ಟಿರೋದ್ರಿಂದ ಮೊದಲನೇದಾಗಿ ಬಲಿಯಾಗ್ತಾ ಇರೋಂಥದ್ದು ಗರ್ಭಕೋಶದ ಅಂಡಾಶಯಗಳ ಆರೋಗ್ಯ. ಇನ್ನೇನ್ ತುಂಬಾ ದೂರ ಇಲ್ಲ, ಹದಿನೈದು ವರ್ಷದವರು ಇಪ್ಪತ್ತು ವರ್ಷದವ್ರಿಗೆ ಹಾರ್ಟ್ ಅಟ್ಯಾಕ್ ಈಗ್ಲೇ ಆಗೋದನ್ನ ನೀವು ಕೇಳಿದೀರಾ. ಈ ಹಾರ್ಮೋನ್ ಏರುಪೇರಿಂದ, ನಮ್ಮ ದೇಹದ ಚಯಾಪಚಯ ವ್ಯತ್ಯಾಸದಿಂದ, ಮತ್ತೆ ಅದರಲ್ಲಿ ಇರುವಂತಹ ಗ್ಲೂಕೋಸ್ ಆಗ್ಲಿ ಕೊಲೆಸ್ಟ್ರಾಲ್ ಆಗ್ಲಿ ಅದರ ಸರಿಯಾದ ಪ್ರಮಾಣದ ಉಪಯೋಗ ಆಗದೆ ಇರೋದ್ರಿಂದ ಬಹಳ ಬೇಗ ನೀವು ಕೇಳಿರ್ಬಹುದು, ಈ ಹದಿನೆಂಟನೇ ವರ್ಷದ ಹುಡುಗಿ ಕಾಲೇಜ್ ಹೋಗಿದ್ದಾಳೆ, ಅಲ್ಲಿ ಅವಳಿಗೆ ಹಾರ್ಟ್ ಅಟ್ಯಾಕ್ ಆಗಿದೆ. ಹದಿನಾಲ್ಕು ವರ್ಷದ ಹುಡುಗ ಸ್ಕೂಲಲ್ಲಿ ಪ್ರೇಯರ್ಗಂತ ನಿಂತ್ಕೊಂಡಿದ್ದಾನೆ, ಕುಸಿದು ಬಿದ್ದಿದ್ದಾನೆ, ನೋಡಿದ್ರೆ ಹಾರ್ಟ್ ಅಟ್ಯಾಕ್ ಅಂತ ಹೇಳಿದ್ದಾರೆ. ಈ ಎಲ್ಲ ಸಮಸ್ಯೆಗಳು ಜಾಸ್ತಿ ಆಗ್ತಾ ಇದೆ. ಅದಕ್ಕೂ ಇದಕ್ಕೂ ಏನಪ್ಪಾ ಸಂಬಂಧ? ನಾವು ಈ ಪ್ರಕೃತಿ ಮಾತೆಯ ಆ ಒಂದು ನಿರ್ಧಾರದಿಂದ ಚಕ್ರದಿಂದ ಬಹಳ ದೂರ ಹೋಗ್ತಾ ಇದೀವಿ. ಇದು ಬೇಡ.
ಪ್ರಕೃತಿಗೆ ಸಹಜವಾಗಿ ನಾವು ಎಷ್ಟು ಬದುಕ್ತೀವೋ ನಮ್ಮ ಆರೋಗ್ಯ ಅಷ್ಟು ಚೆನ್ನಾಗಿರುತ್ತೆ ಅಂತ ನಾವು ಎಲ್ಲರೂ ತಿಳ್ಕೊಬೇಕಾಗತ್ತೆ. ಇನ್ನು ಮುಟ್ಟಿನ ಚಕ್ರಕ್ಕೆ ಬರೋಣ. ಆ ಮುಟ್ಟಿನ ಚಕ್ರಕ್ಕಂತ ಹೇಳಿ ಎಲ್ಲರೂ ಏನ್ ಮಾಡ್ತಾರೆ, ಅಂಗಡಿಗಳಲ್ಲಿ ಸಿಗುವಂತ ಪ್ರಿಮೋಲೆಟ್ ಎನ್ ಅಂತೆ, ಪ್ರಿಮೋಲೆನ್ ಅಂತೆ, ಪ್ರೈಮಾ ಎನ್ ಅಂತೆ, ಅಥವಾ ಓಸಿಪಿಲ್ ಅಂತೆ, ಮಾಲಾ ಎನ್ ಅಂತೆ, ಈ ತರ ತಮಗೆ ಇಷ್ಟ ಬಂದಷ್ಟು ಡೋಸಲ್ಲಿ, ತಮಗೆ ಬೇಕಾಗುವಂತಹ ಡೋಸಲ್ಲಿ, ಬೇಕಾದಂತಹ ದಿನಗಳಲ್ಲಿ, ಬೇಕಾದಂತಹ ಸಮಯದಲ್ಲಿ ಹುಚ್ಚಾಪಟ್ಟಿಯಾಗಿ ತಗೋತಾ ಇದಾರೆ. ಇದರಿಂದ ಆಗುವಂಥದ್ದೇನು? ಲಿವರಲ್ಲಿ ತೊಂದರೆ ಆಗತ್ತೆ, ರಕ್ತನಾಳಗಳಲ್ಲಿ ತೊಂದರೆ ಆಗತ್ತೆ, ರಕ್ತ ಹೆಪ್ಪುಕಟ್ಟೋದು ತೊಂದರೆ ಆಗತ್ತೆ. ತುಂಬಾ ಅತಿಯಾದ ಒಬೆಸಿಟಿ ಇರೋರು ಅಂದ್ರೆ ಸ್ಥೂಲಕಾಯ ಇರೋರ್ಗೆ ಬ್ಲಾಕ್ ಕೂಡ ಆಗತ್ತೆ, ಹೃದಯದ ಬ್ಲಾಕ್ ಕೂಡ ಆಗೋ ಚಾನ್ಸಸ್ ತುಂಬಾ ಇದೆ. ಒಂದ್ ಹೆಣ್ಮಗು ಏನೂ ಆಗ್ತಾ ಇರ್ಲಿಲ್ಲ, ನಿಲ್ತಾ ಇಲ್ಲ ನನ್ಗೆ ಅಂತ ಹೇಳಿ ಹೆಚ್ಚಿನ ಮಾತ್ರೆಯನ್ನ, ಈ ಮಾಲಯನ್ ಮಾಲಾಡಿ ಮಾತ್ರೆಗಳನ್ನ ಹೆಚ್ಚಿನ ಮಟ್ಟದಲ್ಲಿ ತಗೊಂಡಿದ್ದಕ್ಕೆ ಆಕೆಗೆ ತಲೆಯಲ್ಲಿ, ಮೆದುಳಿನಲ್ಲಿ ರಕ್ತನಾಳಗಳು ಸ್ರಾವ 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 ಅಂತಾಗಿ ಮೊದಲನೇದಾಗಿ ಫಿಟ್ಸ್ ಬಂತು. ಆಮೇಲೆ ಆ ಫಿಟ್ಸ್ ನ ಕಂಟ್ರೋಲ್ ಮಾಡಕ್ಕಾಗ್ಲಿಲ್ಲ, ಆಕೆ ಜೀವನೇ ತೆತ್ಲು. ಈ ಎಲ್ಲ ಕ್ಯಾಸ್ಕೇಡ್ ಅಂತ ಹೇಳ್ತೀವಿ ಅಥವಾ ರೈಲು ಕಂಬಿ ತರ ಒಂದು ಒಂದರ ಹಿಂದೆ ಒಂದು ಬರುವಂತದ್ದಿದೆ ಅಂತ ಹೇಳ್ತೀವಿ. ಅದಕ್ಕೆ ಮೂಲ ಕಾರಣ ಸಣ್ಣದಾದ ಒಂದು ಪ್ರಿಮಲ್ಯೂಟ್ ಎನ್ ಅಥವಾ ಮುಟ್ಟು ಮುಂದೆ ಹೋಗ್ಲಿ ಅಥವಾ ತಕ್ಷಣ ಆಗ್ಬಿಡ್ಲಿ ಅಂತ ತಗೋತಿರಲ್ಲ, ಆ ಮಾತ್ರೆಯಿಂದ ನಿಮ್ಗೆ ಆಶ್ಚರ್ಯ ಆಗುತ್ತಲ್ವಾ? ಆದ್ರೂ ಇದು ನಿಜ. ವೈದ್ಯರನ್ನು ಕೇಳದೆ ಯಾವುದೇ ಹಾರ್ಮೋನ್ ಮಾತ್ರೆನ ದಯವಿಟ್ಟು ಸೇವಿಸಬೇಡಿ. ನಮಸ್ಕಾರ.